ಭಾರತದ ಅರ್ಥವ್ಯವಸ್ಥೆಯ ಸುಧಾರಣೆಯಲ್ಲಿ ಮೈಲುಗಲ್ಲನ್ನ ನೆಟ್ಟಂಥ ನಾಯಕ, ಅಂಥ ನಾಯಕರಾಗಿರುವಂತಹ ಮನಮೋಹನ್ ಸಿಂಗ್ ಅವರು ಇನ್ನಿಲ್ಲ. ಏಮ್ಸ್ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ರು. ಅವರ ಕಂಡೀಷನ್ ಕ್ರಿಟಿಕಲ್ ಆಗಿದೆ ಎನ್ನುವಂಥ ಮಾಹಿತಿ ಸಂಜೆ ಲಭ್ಯವಾಗಿತ್ತು. ಉಸಿರಾಟದ ಸಮಸ್ಯೆ ಅವರಿಗೆ ಕಾಡ್ತಾ ಇದೆ ಎನ್ನುವಂಥ ಮಾಹಿತಿ ಲಭ್ಯವಾಗಿತ್ತು. ಆದರೆ ರಾತ್ರಿ ಆಗ್ತಾ ಇದ್ದ ಹಾಗೆ ಅವರು ವಿಧಿವಶರಾಗಿದ್ದಾರೆ ಅನ್ನುವಂಥ ಸುದ್ದಿ ಬಂದಪ್ಪಳಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ಸಂತಾಪವನ್ನ ಸೂಚಿಸಿದ್ದಾರೆ. ನೇರವಾಗಿ ಏಮ್ಸ್ ಆಸ್ಪತ್ರೆಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನ ನಾಯಕರು ಬೆಳಗಾವಿಯಲ್ಲಿದ್ದರು. ರಾಹುಲ್ ಗಾಂಧಿ ಸೇರಿದಂತೆ ಹಲವು ನಾಯಕರು, ದೆಹಲಿ ನಾಯಕರು, ಹೈಕಮಾಂಡ್ ನಾಯಕರು ಬೆಳಗಾವಿಯಲ್ಲಿ ಈ ನಾಳೆ ನಡಿಬೇಕಾಗಿದ್ದಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ಅಂತ ಹೇಳಿ ಬಂದಿದ್ರು. 2 ದಿನಗಳ ಕಾರ್ಯಕ್ರಮ ಇದ್ದಿದ್ದು ಇವತ್ತು ಹಾಗೆ ನಾಳೆ. ಆದರೆ ನಾಳಿನ ಕಾರ್ಯಕ್ರಮವನ್ನ ರದ್ದುಗೊಳಿಸಿ ಕಾಂಗ್ರೆಸ್ನ ನಾಯಕರು ರಾಹುಲ್ ಗಾಂಧಿ ಸೇರಿದಂತೆ ಹೈಕಮಾಂಡ್ನ ಎಲ್ಲಾ ನಾಯಕರು ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. 1932 ಸೆಪ್ಟೆಂಬರ್ 26ನೇ ತಾರೀಕು ಆಗಿನ ಅವಿಭಜಿತ ಭಾರತದಲ್ಲಿ ಜನಿಸಿದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ 1972ರಲ್ಲಿ ಹಣಕಾಸು ಸಚಿವಾಲಯದಲ್ಲಿ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಸೇವೆಯನ್ನ ಸಲ್ಲಿಸಿದ್ರು. 1982ರಿಂದ 85ರ ಅವಧಿ ಇದೆಯಲ್ಲ, ಆಗ ಅವರು RBIನ ಗವರ್ನರ್ ಆಗಿರ್ತಾರೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅದರ ಗವರ್ನರ್ ಆಗಿರ್ತಾರೆ. ಅವರ ಶೈಕ್ಷಣಿಕ ಹಿನ್ನೆಲೆ ಅದು ಬಹಳ ಅಗಾಧವಾದದ್ದು. BA ಮತ್ತು MA ಎರಡರಲ್ಲೂ ಪಂಜಾಬ್ ವಿಶ್ವವಿದ್ಯಾಲಯದಲ್ಲಿ ಅಗ್ರಸ್ಥಾನವನ್ನ ಪಡ್ಕೊಂಡಿದ್ದಂತೆ ಮನಮೋಹನ್ ಸಿಂಗ್. ಕೇಂಬ್ರಿಡ್ಜ್ನಲ್ಲಿ ಹೆಚ್ಚಿನ ಅಧ್ಯಯನವನ್ನ ಪಡೀತಾರೆ, ಆಕ್ಸ್ಫರ್ಡ್ನಿಂದ ಡಾಕ್ಟರೇಟ್ ಅನ್ನ ಪಡೀತಾರೆ. ಹಣಕಾಸು ಸಚಿವರಾಗಿ ಭಾರತವನ್ನ ಖಾಸಗೀಕರಣ, ಉದಾರೀಕರಣ ಮತ್ತು ಜಾಗತೀಕರಣ ಈ ಮೂರೂ ಕ್ಷೇತ್ರದಲ್ಲೂ ಮುನ್ನಡೆಸುವಲ್ಲಿ ಮನಮೋಹನ್ ಸಿಂಗ್ ಅವರ ಪಾತ್ರ ಬಹಳ ಪ್ರಮುಖವಾಗಿತ್ತು.
ಈ ವರ್ಷದ ಆರಂಭದಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಪ್ರಶಂಸೆ ಗಳಿಸಿದ್ರು ಮನಮೋಹನ್ ಸಿಂಗ್. ಯಾಕಂದ್ರೆ ಸದನದಲ್ಲಿ ಮತದಾನದ ಸಂದರ್ಭದಲ್ಲಿ ಎದುರಾಳಿಗಳೇ ಗೆಲ್ತಾರೆ ಅನ್ನೋದು ಗೊತ್ತಿದ್ರೂ ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ತಮ್ಮ ಕರ್ತವ್ಯವನ್ನ ಮರೆಯೋದಿಲ್ಲ. ಆಗ ಅವರು ರಾಜ್ಯಸಭೆ ಸದಸ್ಯರಾಗಿರ್ತಾರೆ. ಅಂತಹ ಸಂದರ್ಭದಲ್ಲೂ ಗಾಲಿ ಕುರ್ಚಿಯಲ್ಲಿ ಬಂದು ಮತವನ್ನ ಚಲಾಯಿಸಿದ್ರು ಮನಮೋಹನ್ ಸಿಂಗ್ ಅವರು. ಸಂತಾಪವನ್ನ ಸೂಚಿಸುವಂತಹ ಸಂದರ್ಭದಲ್ಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಇದನ್ನ ನೆನಪು ಮಾಡಿಕೊಂಡಿದ್ದಾರೆ. ಬಿಜೆಪಿಯೇ ಗೆಲ್ಲತ್ತೆ ಅನ್ನೋದು ಗೊತ್ತಿದ್ರು, ಅಂದ್ರೆ ವೋಟ್ ಲೆಕ್ಕಾಚಾರ ಇರುತ್ತಲ್ಲ, ರಾಜ್ಯಸಭೆ ಚುನಾವಣೆಗಳಾದಾಗ ಯಾರು ಗೆಲ್ತಾರೆ ಅನ್ನುವಂಥ ಐಡಿಯಾ ಮೊದಲೇ ಇರುತ್ತೆ. ಬಟ್ ಅಂಥ ಟೈಮ್ನಲ್ಲೂ ತಮಗೆ ಹುಷಾರಿಲ್ಲದೆ ಇದ್ರು, ಒಬ್ಬ ರಾಜ್ಯಸಭೆ ಸದಸ್ಯನಾಗಿ ನನ್ನ ಕರ್ತವ್ಯವನ್ನ ನಾನು ಪಾಲಿಸಬೇಕು, ನನ್ನ ಹಕ್ಕು ಏನಿದೆ ಮತ ಹಾಕುವಂತಹ ಹಕ್ಕು, ಅದನ್ನ ನಾನು ನಿರ್ವಹಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಗಾಲಿ ಕುರ್ಚಿಯಲ್ಲಿ ಬಂದು ಅವರು ವೋಟಿಂಗ್ ಅನ್ನ ಮಾಡಿದ್ರು ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅದು ಅವರಿಗಿದ್ದಂಥ ಬದ್ಧತೆ. ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಅವರಿಗಿದ್ದಂಥ ಆ ಸಾಗರದಂಥ ಅನುಭವ ಏನಿದೆ ಅದನ್ನ ತಾವು ಪ್ರಧಾನಿಯಾಗಿದ್ದಂಥ ಅವಧಿಯಲ್ಲಿ ದೇಶದ ಅಭಿವೃದ್ಧಿಗೆ, ತಾವು ಹಣಕಾಸು ಸಚಿವರಾಗಿದ್ದಂಥ ಅವಧಿಯಲ್ಲಿ ದೇಶದ ಅಭಿವೃದ್ಧಿಗಾಗಿ ವಿನಿಯೋಗಿಸಿದ್ರು ಡಾಕ್ಟರ್ ಮನಮೋಹನ್ ಸಿಂಗ್. 92 ವರ್ಷ ವಯಸ್ಸಾಗಿತ್ತು, ತುಂಬು ಜೀವನವನ್ನ ನಡೆಸಿದ್ರು ಮನಮೋಹನ್ ಸಿಂಗ್. ಕಳೆದ ಕೆಲ ಸಮಯಗಳಿಂದ ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಏಮ್ಸ್ ಆಸ್ಪತ್ರೆಗೆ ಅವರನ್ನ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು ಏಮ್ಸ್ ಆಸ್ಪತ್ರೆಯಲ್ಲಿ. ಸಂಜೆಯ ವೇಳೆಯೂ ಕೂಡ ಬಹಳ ಕ್ರಿಟಿಕಲ್ ಇದೆ ಕಂಡೀಷನ್, ಉಸಿರಾಟದ ಸಮಸ್ಯೆ ಅವರಿಗೆ ಕಾಡ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿತ್ತು. ಆದ್ರೆ ರಾತ್ರಿ ಆಗ್ತಾ ಇದ್ದ ಹಾಗೆ ಅವರು ಇನ್ನಿಲ್ಲ ಅನ್ನುವಂಥ ಸುದ್ದಿ ಬಂದಪ್ಪಳಿಸಿದೆ. ಬೆಳಗಾವಿಯಲ್ಲಿದ್ದಂತಹ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು, ಕೇಂದ್ರದ ನಾಯಕರು ಈಗಾಗಲೇ ವಿಮಾನದ ಮೂಲಕ ದೆಹಲಿಯತ್ತ ಪ್ರಯಾಣವನ್ನ ಬೆಳೆಸಿದ್ದಾರೆ. ಆರ್ಥಿಕತೆಯ ಬಗ್ಗೆ ಮನಮೋಹನ್ ಸಿಂಗ್ ಅವರಿಗಿದ್ದಂತಹ ಜ್ಞಾನ ಅದು ಸಮುದ್ರದಷ್ಟು ದೊಡ್ಡದಾಗಿತ್ತು. ಹಾಗಾಗಿನೇ ಬರಾಕ್ ಒಬಾಮಾ ಅವರು ಕೂಡ ತಮ್ಮ ಸಂದರ್ಶನದಲ್ಲಿ ಮನಮೋಹನ್ ಸಿಂಗ್ ಅವರ ಬಗ್ಗೆ ಹೇಳಿದ್ದು, ನನಗೆ ಸಮಸ್ಯೆಗಳಾದಾಗ, ನನಗೆ ಅನುಮಾನಗಳು ಬಂದಾಗ ನಾನು ಮನಮೋಹನ್ ಸಿಂಗ್ ಅವರನ್ನ ಸಂಪರ್ಕ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಜಾಗತಿಕ ಮಟ್ಟದ ಅತ್ಯುತ್ತಮ ಅರ್ಥಶಾಸ್ತ್ರಜ್ಞರಾಗಿ, ಶಿಕ್ಷಣ ತಜ್ಞರಾಗಿ ಗುರುತಿಸಿಕೊಂಡಿದ್ದಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಜಾಗತಿಕ ಮಟ್ಟದ ಹಲವು ಪ್ರಶಸ್ತಿಗಳು ಮನಮೋಹನ್ ಸಿಂಗ್ ಅವರನ್ನ ಅರಸಿ ಬಂದಿತ್ತು. ಒಂದೆರಡು ವರ್ಷ ಅಲ್ಲ, ಭರ್ತಿ 10 ವರ್ಷ ಈ ದೇಶದ ಪ್ರಧಾನಿಯಾಗಿ ಈ ದೇಶವನ್ನ ಮುನ್ನಡೆಸಿದ್ದಂಥ ನಾಯಕ ಡಾಕ್ಟರ್ ಮನಮೋಹನ್ ಸಿಂಗ್. ದೇಶದ ಅರ್ಥವ್ಯವಸ್ಥೆಯ ಬಗ್ಗೆ ಒಂದೊಳ್ಳೆಯ ವಿಷನ್ ಅನ್ನ ಇಟ್ಕೊಂಡಿದ್ದಂಥ ನಾಯಕ. BL Shankar ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಬಹಳ ಸೌಮ್ಯ ಸ್ವಭಾವದವರು, ಬಹಳ ಕೂಲ್ ಆಗಿರ್ತಾ ಇದ್ರು, ಬಹಳ ತಾಳ್ಮೆಯಿಂದ ಎದುರಿಗಿರುವ ವ್ಯಕ್ತಿಯ ಮಾತುಗಳನ್ನ ಕೇಳಿಸಿಕೊಳ್ತಾ ಇದ್ರು, ಅಭಿಪ್ರಾಯಗಳನ್ನ ಆಲಿಸ್ತಾ ಇದ್ರು.
ದೂರದೃಷ್ಟಿತ್ವ ಇದ್ದಂಥ ಒಬ್ಬ ನಾಯಕ ಅಂದ್ರೆ ಒಬ್ಬ ವಿಷನರಿ ಲೀಡರ್. ಎಲ್ಲಾ ಸಂದರ್ಭದಲ್ಲೂ ಅಂಥ ನಾಯಕರು ಹುಟ್ಟೋದಿಲ್ಲ, ಎಲ್ಲಾ ಸಂದರ್ಭದಲ್ಲೂ ದೇಶಕ್ಕೆ ಅಂಥ ನಾಯಕರು ಸಿಗೋದಿಲ್ಲ. ಕೆಲವೇ ಕೆಲ ನಾಯಕರು ವಿಷನರಿ ಲೀಡರ್ಸ್ ಆಗಿ ಕರೆಸಿಕೊಳ್ತಾರೆ. ಯಾಕಂದ್ರೆ ಅವರ ಆಲೋಚನೆ ದೇಶದ ಬಗ್ಗೆ ಇರುತ್ತೆ, ದೇಶದ ಭವಿಷ್ಯದ ಬಗ್ಗೆ ಇರುತ್ತೆ. ಇಷ್ಟು ವರ್ಷಗಳಾದ ಮೇಲೂ, ಇಷ್ಟು ದಶಕಗಳು ಕಳೆದಂಥ ನಂತರದಲ್ಲೂ ದೇಶ ಇಂಥ ಸ್ಥಿತಿಯಲ್ಲಿರಬೇಕು, ಇಷ್ಟು ಉನ್ನತ ಸ್ಥಿತಿಗೆ ದೇಶ ಏರಬೇಕು ಅನ್ನುವಂಥ ಕನಸನ್ನ ಕಾಣುವಂಥ ನಾಯಕರು ಬಹಳ ವಿರಳ. ಅಂಥ 2004ರಿಂದ 2010ರವರೆಗೆ ಈ ದೇಶದ ಪ್ರಧಾನಿಯಾಗಿ ಮನಮೋಹನ್ ಸಿಂಗ್ ಅವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. 2 ಅವಧಿಯಲ್ಲಿ ಈ ದೇಶದ ಪ್ರಧಾನಿಯಾಗಿದ್ರು ಅವರು. 1991ರಲ್ಲಿ ರಾಜ್ಯಸಭೆಯನ್ನ ಪ್ರವೇಶ ಮಾಡಿದ್ದು. ರಾಜ್ಯಸಭೆ ಪ್ರವೇಶ ಮಾಡಿದ 4 ತಿಂಗಳಿಗೆ ಅವರು PV Narasimha Rao ಅವರ ಸರ್ಕಾರದಲ್ಲಿ, ಆಗಿನ ಪ್ರಧಾನಿ PV Narasimha Rao ಅವರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ ನೇಮಕವಾಗ್ತಾರೆ. ಭಾರತದ ಆರ್ಥಿಕತೆಯಲ್ಲಿ ಬಹಳ ದೊಡ್ಡ ಪರಿವರ್ತನೆ ಆದಂಥ ಅವಧಿಯದು. ಅಂಥ ಅವಧಿಯಲ್ಲಿ ಹಣಕಾಸು ಇಲಾಖೆಯನ್ನ ನಿರ್ವಹಿಸಿದ್ದು ಮನಮೋಹನ್ ಸಿಂಗ್ ಅವರು. 1990ರಲ್ಲಿ ಆರ್ಥಿಕ ಸುಧಾರಣೆಗಳು, ಉದಾರೀಕರಣ ನೀತಿ ಜಾರಿಗೆ ತರುವ ಮೂಲಕ ಭಾರತದ ಅರ್ಥವ್ಯವಸ್ಥೆಗೆ ಮನಮೋಹನ್ ಸಿಂಗ್ ಅವರು ಹೊಸ ದಿಕ್ಕನ್ನ ತೋರಿಸಿದ್ರು. ಇವತ್ತಿಗೂ ಅವರು ನೆಟ್ಟಂಥ ಆ ಮೈಲಿಗಲ್ಲಿನ ಬಗ್ಗೆ ಇತಿಹಾಸ ನೆನಪು ಮಾಡಿಕೊಳ್ಳುತ್ತೆ, ಜನ ನೆನಪು ಮಾಡಿಕೊಳ್ತಾರೆ. 6 ಅವಧಿಗೆ ರಾಜ್ಯಸಭಾ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ ಸಿಂಗ್. ಆದ್ರೆ ಒಂದು ಬಾರಿಯೂ ಅವರು ಲೋಕಸಭೆ ಸದಸ್ಯರಾಗಿ ಆಯ್ಕೆಯಾಗಿರಲಿಲ್ಲ. 1999ರಲ್ಲಿ ದಕ್ಷಿಣ ದೆಹಲಿ ಲೋಕಸಭಾ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡ್ತಾರೆ ಒಂದ್ಸಲ. ಆದ್ರೆ ಬಿಜೆಪಿಯ ವಿಜಯ್ ಕುಮಾರ್ ಮಲ್ಹೋತ್ರಾ ಅವರ ವಿರುದ್ಧ ಪರಾಭವಗೊಳ್ಳಬೇಕಾಗತ್ತೆ. ಅಸ್ಸಾಂನಿಂದ 5 ಬಾರಿ ಹಾಗೆ ಅಲ್ಪಾವಧಿಗೆ ರಾಜಸ್ಥಾನದಿಂದ ರಾಜ್ಯಸಭೆಗೆ ಅವರು ಆಯ್ಕೆಯಾಗಿದ್ರು. 1998ರಿಂದ 2004ರವರೆಗೆ ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕನ ಸ್ಥಾನವನ್ನ ನಿಭಾಯಿಸಿದ್ರು ಇದೇ ಮನಮೋಹನ್ ಸಿಂಗ್ ಅವರು. RBI governor ಆಗಿಯೂ ಕೂಡ ಸೇವೆ ಸಲ್ಲಿಸಿದ್ರು ಮನಮೋಹನ್ ಸಿಂಗ್. ಅಂದ್ರೆ ಈ ದೇಶದ ಪ್ರಧಾನಿಯಾಗಿದ್ದಂಥವರು ಅದಕ್ಕೂ ಮೊದಲು RBIನ ಗವರ್ನರ್ ಆಗಿಯೂ ಕೂಡ ಸೇವೆ ಸಲ್ಲಿಸಿದಂಥ ಅನುಭವವನ್ನ ಹೊಂದಿದ್ರು.